ಮಾರ್ಚ್ 22ನೇ ತಾರೀಕು ಹಲಸಹಳ್ಳಿಯಲ್ಲಿ ನಡೆಯಲಿರುವ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಕನ್ನಡ ಪೌರಾಣಿಕ ನಾಟಕದ ಕರಪತ್ರ ಬಿಡುಗಡೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲಸಹಳ್ಳಿ ಗ್ರಾಮದಲ್ಲಿ ಮಾರ್ಚ್ 22ನೇ ತಾರೀಕು ಶನಿವಾರ ರಾತ್ರಿ 8:30ಕ್ಕೆ ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರಿಂದ ಕುರುಬರಳ್ಳಿ ಮುನಿಹುಲ್ಲರಪ್ಪನವರು, ಕಡನಹಳ್ಳಿಯ ಆಂಜನಪ್ಪನವರ ದಕ್ಷ ನಿರ್ದೇಶನದಲ್ಲಿ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದು, ನಾಟಕದ ಕರಪತ್ರವನ್ನು ಇಂದು ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನಾಟಕದ ವ್ಯವಸ್ಥಾಪಕರಾದ ಹಾಲಪ್ಪನವರ ಕೃಷ್ಣಪ್ಪನವರು ಮತ್ತು ಮುನಿರಾಮಯ್ಯನವರು ಸೇರಿದಂತೆ ಪಾತ್ರಧಾರಿಗಳು ಹಾಗೂ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರಾದ ನಟರಾಜ್ MNR ಅವರು ಉಪಸ್ಥಿತರಿದ್ದು, ಮಾರ್ಚ್ 22ರಂದು ಶನಿವಾರ ರಾತ್ರಿ ಹಲಸಹಳ್ಳಿಯಲ್ಲಿ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕ ನಡೆಯಲಿದ್ದು, ಕಲಾವಿದರು, ಪ್ರೇಕ್ಷಕರು, ಶನೇಶ್ವರ ಸ್ವಾಮಿಯ ಭಕ್ತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಾಟಕವನ್ನು ನೋಡಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದ್ದಾರೆ. ಸಮಸ್ತ ಕಲಾವಿದ ಬಂಧುಗಳಿಗೆ ನಮಸ್ಕಾರ. ಕಲಾಭಿಮಾನಿಗಳೇ, ಹೊಸಕೋಟೆ ತಾಲೂಕಿನ ಹಲಸಹಳ್ಳಿ ಗ್ರಾಮದಲ್ಲಿ ಇದೇ ತಿಂಗಳ 22ನೇ ತಾರೀಕು ಶನಿವಾರ ರಾತ್ರಿ 8:30ಕ್ಕೆ ವೀರಾಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಕಡ್ನಳ್ಳಿ ಆಂಜನಪ್ಪನವರು ಹಾಗೆ ಕುರುಬರಳ್ಳಿ ಮುನಿಹುಲ್ಲರಪ್ಪನವರ ದಕ್ಷ ನಿರ್ದೇಶನದಲ್ಲಿ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿ ಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರು ಅಭಿನಯಿಸ್ತಾ ಇದ್ದಾರೆ. ದಯಮಾಡಿ ಕಲಾಭಿಮಾನಿಗಳು, ಕಲಾವಿದರು, ಶನೇಶ್ವರ ಸ್ವಾಮಿಯ ಭಕ್ತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಟಕವನ್ನು ನೋಡಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹೊಸಕೋಟೆ ತಾಲೂಕಿನ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ದೇವರಾಜ್ ಅವರು, ಹಾಗೆ MTB Nagaraj ಅವರು, MTB Rajesh ಅವರು ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಕೂಡ ಈ ಒಂದು ನಾಟಕಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭಕ್ತಿ ಪ್ರಧಾನವಾದ ನಾಟಕವನ್ನು ನೋಡಿ ಕಲಾವಿದರನ್ನ ಪ್ರೋತ್ಸಾಹಿಸಿ ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.